kannada ದ ಕಲರ್ Super ವಾಹಿನಿಯಲ್ಲಿ ಮೂಡಿಬರುತ್ತಿರುವ ಸೆಲೆಬ್ರಿಟಿ ಟಾಕ್ ಶೋ ಮೊದಲ ಎಪಿಸೋಡ್ನಿಂದಲೇ ಪ್ರೇಕ್ಷಕರನ್ನ ಸೆಳೆದಿತ್ತು. ಕಾಫಿ ವಿತ್ ಕರಣ್ ಕಾರ್ಯಕ್ರಮದ ರೀತಿಯಲ್ಲೇ super talk time ಶೋವನ್ನ ಕೂಡ ಅಕುಲ್ ಬಾಲಾಜಿ ನಡೆಸಿಕೊಡ್ತಿದ್ರು. ಸೆಲೆಬ್ರಿಟಿಗಳೆಲ್ಲ ತಮ್ಮ ವೈಯಕ್ತಿಕ ವಿಚಾರಗಳನ್ನ ಬಿಂದಾಸಾಗಿ ಹಂಚಿಕೊಳ್ಳುವ ವೇದಿಕೆ ಇದು. ಈ ಕಾರ್ಯಕ್ರಮದಲ್ಲಿ ಅಳೆದು ತೂಗಿ ಮಾತನಾಡುವಂತಿಲ್ಲ, ತಮಗನ್ಸದ್ದನ್ನ ನೇರವಾಗಿ ಹೇಳ್ಕೊಳ್ಬಹುದು, ಯಾರನ್ನ ಬೇಕಾದ್ರೂ ಟೀಕಿಸಬಹುದು ಅನ್ನೋ ಭಾವನೆ ಇತ್ತು. ಆದ್ರೆ ಇದೀಗ ಈ ಶೋ ಕೂಡ ಸೆನ್ಸಾರ್ ಆಗ್ತಿದೆ. ಅಕುಲ್ ಕೇಳೋ ಕೆಲವೊಂದು ಪ್ರಶ್ನೆಗಳು ತಮ್ಮ ಇಮೇಜ್ಗೆ ಧಕ್ಕೆ ತರಬಹುದು ಅನ್ನೋ ಆತಂಕ ಸೆಲೆಬ್ರಿಟಿಗಳಿಗಿದೆ. ಹಾಗಾಗಿ ಶೋನಲ್ಲಿ ಪಾಲ್ಗೊಳ್ಳುವ ಅತಿಥಿಗಳೆಲ್ಲ ಯಾವ್ಯಾವ ಪ್ರಶ್ನೆ ಕೇಳಲಾಗುತ್ತದೆ ಅಂತ ಅಕುಲ್ ಬಳಿ ಮುಂಚಿತವಾಗಿಯೇ ಮಾಹಿತಿ ಪಡೆದಿದ್ದಾರಂತೆ. ಮೊದಲೇ ಪ್ರಶ್ನೆ ಗೊತ್ತಿದ್ರೆ ಅದಕ್ಕೆ ರೆಡಿಮೇಡ್ ಆನ್ಸರ್ ಕೊಡಬಹುದು ಅನ್ನೋದು ಸೆಲೆಬ್ರಿಟಿಗಳ ಲೆಕ್ಕಾಚಾರ. ಇನ್ನು super talk time ಕೂಡ ಸೆನ್ಸಾರ್ ಆಗ್ತಿದೆ ಅನ್ನೋ ಸುದ್ದಿ ಅಭಿಮಾನಿಗಳಿಗೆ ಬೇಸರ ತರೋದಂತೂ ಗ್ಯಾರಂಟಿ. ಯಾಕಂದ್ರೆ ಮೊದಲಿನ ಮೊನಚು ಮತ್ತು ಅಕುಲ್ ಬಾಲಾಜಿ ಅವರ ಮಾತಿನ ಚಕಮಕಿ ಈ ಕಾರ್ಯಕ್ರಮದಲ್ಲಿ ಇನ್ನು ಮುಂದೆ ಉಳಿಯೋದು ಅನುಮಾನ. ಹೀಗಾಗಿ ಅಕುಲ್ ಬಾಲಾಜಿ ಅವರ ಮಾತಿಗೆ ಬಿಗ್ ಬ್ರೇಕ್ ಬಿದ್ದಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
You all the very best to Top Kannada T V. ನನ್ನ ಕಡೆಯಿಂದ ನಾನೇನು ಕೇಳ್ಕೊಳ್ತೀನಿ ಅಂದರೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ. Thank you so much.